ಈ ಬಾರಿ ಕಾಂಗ್ರೆಸ್ ಪಕ್ಷ ದೇಶದಲ್ಲಿ ಬರ್ತಾ ಇದೆ. ಮತ್ತೊಮ್ಮೆ ಕಾಂಗ್ರೆಸ್ ಬರಬೇಕಾಗಿದೆ. ನಿಮ್ಮೆಲ್ಲರ ಶಕ್ತಿ ಕಾಂಗ್ರೆಸ್ ಪಕ್ಷದ ಮೇಲೆ ಇರಲಿ. ನಮ್ಮ ಅಭ್ಯರ್ಥಿಗಳ ಸುನೀಲ್ ಕುಮಾರ್ ಕ್ರಮ ಸಂಖ್ಯೆ 3ಕ್ಕೆ ದಯಮಾಡಿ ಇದೇ ತಿಂಗಳು 26ನೇ ತಾರೀಕರಂದು ದಯಮಾಡಿ ತಪ್ಪದೇ ಮತದಾನವನ್ನು ಮಾಡಿ. ಇಲ್ಲಿ ಕಾಂಗ್ರೆಸ್ಸಿನ ಭದ್ರಕೋಟೆ ಇದು ಮುಂಚೆಯಿಂದಲೇ ಇದೆ, ಇದೇನು ಹೊಸ್ತೇನಲ್ಲ. ಕಡಾಖಂಡಿತವಾಗಿ 100ಕ್ಕೆ 100 ನಾವು 1 ಲಕ್ಷಕ್ಕಿಂತ ಹೆಚ್ಚು ಮತಗಳನ್ನು ನಾವು ಗೆಲ್ತೀವಿ ಸರ್. ಸನ್ಮಾನ್ಯ ಮೋದಿ ಅವರ ಸಾಧನೆ ಕರ್ನಾಟಕಕ್ಕೆ ಶೂನ್ಯ ಆಗಿದೆ. ಎಲ್ರಿಗೂ ನಮಸ್ಕಾರ. ಇದೇ ತಿಂಗಳು ಏಪ್ರಿಲ್ 26ನೇ ತಾರೀಕಂದು ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ದಿನಾಂಕ ನಿಗದಿಯಾಗಿದೆ. ಹಾಗಾಗಿ ಎಲ್ಲರಲ್ಲೂ ವಿನಂತಿ ಮಾಡ್ತೇನೆ, 8 ವಿಧಾನಸಭಾ ಕ್ಷೇತ್ರದ ಮತಬಾಂಧವರು ದಯಮಾಡಿ ನಿಮ್ಮ ನಿಮ್ಮ ಬೂತ್ ಕೇಂದ್ರಗಳಲ್ಲಿ ಹೋಗಿ ದಯಮಾಡಿ ಕಾಂಗ್ರೆಸ್ ಪಕ್ಷದ ನಮ್ಮ ಅಭ್ಯರ್ಥಿಗಳಂಥ ಸುನೀಲ್ ಬೋಸ್ ಕ್ರಮ ಸಂಖ್ಯೆ 3ಕ್ಕೆ ದಯಮಾಡಿ ನಿಮ್ಮ ಅತಿ ಅಮೂಲ್ಯವಾದ ಮತಗಳನ್ನು ಹಾಕಿ. ಜೊತೆಗೆ ನಾವು ಕೂಡ ಇಡೀ ವಿಧಾನಸಭಾ ಕ್ಷೇತ್ರ, ಇಡೀ 8 ವಿಧಾನಸಭಾ ಕ್ಷೇತ್ರದಲ್ಲಿ ಓಡಾಡಿಕೊಂಡು ಒಳ್ಳೆಯ ಉತ್ತಮವಾದ ವಿಚಾರ ಇದೆ. ಹಾಗಾಗಿ ನಮ್ಮ ಅಭ್ಯರ್ಥಿ ಪರ ಒಂದು ಒಳ್ಳೆ ಒಲವಿದೆ. ಹಾಗಾಗಿ ನಿಮ್ಮ ಅಮೂಲ್ಯವಾದ ಮತವನ್ನು ಬೇರೆ ಪಕ್ಷಕ್ಕೆ ಹಾಕಿ ಹಾಳು ಮಾಡದೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕಿ ನಮ್ಮ ಪಕ್ಷದ ಅಭ್ಯರ್ಥಿಗೆ ಗೆಲುವಿಗೆ ನಿಮ್ಮದೊಂದು ಸಹಕಾರ ನಮ್ಮಲ್ಲಿರಲಿ. ಹಾಗಾಗಿ ಒಂದೇ ಒಂದು ಮನವಿ, ಈ ಬಾರಿ ಕಾಂಗ್ರೆಸ್ ಪಕ್ಷ ದೇಶದಲ್ಲಿ ಬರ್ತಾ ಇದೆ. ಹಾಗಾಗಿ ಆ ಒಂದು ಶಕ್ತಿಗೆ ನಿಮ್ಮದೊಂದು ಶಕ್ತಿಯನ್ನು ಸೇರಿಸಿ ಒಂದು ಚಾಮರಾಜನಗರದಿಂದ ನಮ್ಗೆ ಒಂದು ಒಳ್ಳೆಯ ಅಭ್ಯರ್ಥಿ ನಮ್ಗೆ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷದವರು. ಹಾಗಾಗಿ ಮತ್ತೊಮ್ಮೆ ಕಾಂಗ್ರೆಸ್ ಬರಬೇಕಾಗಿದೆ. ನಿಮ್ಮೆಲ್ಲರ ಶಕ್ತಿ ಕಾಂಗ್ರೆಸ್ ಪಕ್ಷದ ಮೇಲೆ ಇರಲಿ. ದಯಮಾಡಿ ಕಾಂಗ್ರೆಸ್ ಪಕ್ಷದ ನಮ್ಮ ಅಭ್ಯರ್ಥಿಗಳ ಸುನೀಲ್ ಕುಮಾರ್ ಕ್ರಮ ಸಂಖ್ಯೆ 3ಕ್ಕೆ ದಯಮಾಡಿ ಇದೇ ತಿಂಗಳು 26ನೇ ತಾರೀಕರಂದು ದಯಮಾಡಿ ತಪ್ಪದೇ ಮತದಾನವನ್ನು ಮಾಡಿ. ಸರ್, ಈಗ ಏನು ಜಿದ್ದಾಜಿದ್ದಿ ಅಂತ ಏನಿಲ್ಲ. ಕಳೆದ 52ನೇ ಇಸ್ವಿಯಿಂದನೂ ಕೂಡ ಇದು ಕಾಂಗ್ರೆಸ್ಸಿನ ಭದ್ರಕೋಟೆ. ಸನ್ಮಾನ್ಯ ಶ್ರೀನಿವಾಸ ಪ್ರಸಾದ್ ಅವರಿಂದ ಹಿಡಿದುಕೊಂಡು ಮಾನ್ಯ ಪ್ರಸಾದ್ ಅವರಿಂದ ಹಿಡ್ಕೊಂಡು ಇಲ್ಲಿ ಕಾಂಗ್ರೆಸ್ಸಿನ ಭದ್ರಕೋಟೆ ಇದು ಮುಂಚೆಯಿಂದಲೇ ಇದೆ, ಇದೇನು ಹೊಸ್ತೇನಲ್ಲ. ಹಾಗಾಗಿ ನಮಗೆ ಗೆಲುವು ನಿಶ್ಚಿತ. ಹಾಗಾಗಿ ನಮಗೆ ಗೆಲುವಂತೂ ಕಡಾಖಂಡಿತವಾಗಿ 100ಕ್ಕೆ 100 ನಾವು 1 ಲಕ್ಷಕ್ಕಿಂತ ಹೆಚ್ಚು ಮತಗಳನ್ನು ನಾವು ಗೆಲ್ತೀವಿ ಸರ್.
ಸರ್, NDA ಅಭ್ಯರ್ಥಿ ಬಾಲರಾಜ್ ಅವರು ಹೇಳ್ತಾರೆ, ನಮಗೆ ಭಾಳಷ್ಟು ಲೈಕ್ JDS ಜೊತೆ ಅವರು ಮೈತ್ರಿ ಆಗಿರೋದ್ರಿಂದ ಭಾಳಷ್ಟು ಹೆಲ್ಪ್ ಆಗುತ್ತೆ, 100% ನಮಗೆ ಒಲವು ತೋರಿಸ್ತಿದ್ದಾರೆ ಮತದಾರರು ಅಂತಾರೆ.
ಹಿಂದೆನೂ ಕೂಡ ನಾವು 2019 ಲೋಕಸಭಾ ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ನವರು ಕೂಡ JDS ಅವ್ರ ಜೊತೆ ಮೈತ್ರಿಯಾಗಿ ಇಟ್ಕೊಂಡು ಇಡೀ ರಾಜ್ಯದಲ್ಲಿ ಮಾಡ್ಕೊಂಡ್ವಿ. ಬಟ್ ನಾವು ಕೇಳ ಬಂದಿದ್ದು ಒಂದೇ ಒಂದು ಸೀಟ್ ಮಾತ್ರ. ಹಾಗಾಗಿ JDS ನಮ್ಮ ಭಾಗದಲ್ಲಿ ಅಷ್ಟೊಂದು ಪ್ರಾಬಲ್ಯಗಳು ನಮಗೇನು ತೋಚಲ್ಲ. ಹಾಗಾಗಿ ನಮಗೇನು ನೇರವಾಗಿ ಕಾಂಗ್ರೆಸ್ಸು ಆದಂಥ ಅದೇ ಸನ್ಮಾನ್ಯ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಇಂದಿರಾ ಗಾಂಧಿಯವ್ರ ಕಾಲದಿಂದ ಇಟ್ಕೊಂಡು ಇಲ್ಲಿಯ ರಾಹುಲ್ ಗಾಂಧಿಯವರು ಕೂಡ ನಮ್ಮ ಜನ ಕಾಂಗ್ರೆಸ್ ಪರವಾಗಿದ್ದಾರೆ. ಹಾಗಾಗಿ ಇದು JDS BJP ಅಂತ ಏನು ನಮ್ಮಲ್ಲಿ ಏನು ಅಷ್ಟು ಇದಿಲ್ಲ. ಹಾಗಾಗಿ ನಾವು 100ಕ್ಕೆ 100 ಕಾಂಗ್ರೆಸ್ ಗೆಲ್ತೀವಿ. ಈಗ ಜನ ಭಾಳ ಬುದ್ಧಿವಂತರಿದ್ದಾರೆ. ಜನನ ಈಗಾಗಲೇ 10 ವರ್ಷ ಸುಳ್ಳಿನ ಸರ್ಕಾರ ಅಂತ ಜನರೇ ಮಾತಾಡ್ತಾ ಇದ್ದಾರೆ. ಹಾಗಾಗಿ ನಾವೇನು ಮಾತಾಡೋ ಅವಶ್ಯಕತೆ ಇಲ್ಲ. ಸನ್ಮಾನ್ಯ ಮೋದಿ ಅವರ ಸಾಧನೆ ಕರ್ನಾಟಕಕ್ಕೆ ಶೂನ್ಯ ಆಗಿದೆ. ಕಳೆದ ಎಲ್ಲ ನಮ್ಮ ರಾಜ್ಯದಲ್ಲಿ ಒಂದು ಯಾವುದೇ ಒಂದು ನಮ್ಮ ಟ್ಯಾಕ್ಸ್, ನಮ್ಮ ಹಕ್ಕು ನಮಗೆ ಅವ್ರು ಕೊಟ್ಟಿಲ್ಲ. ಹಾಗಾಗಿ ಎಷ್ಟೋ ವಿಚಾರಗಳು ನಮಗೆ ಬರ ಬಂದಾಗ ಬರದೇ ಇರೋ ಸನ್ಮಾನ್ಯ ಮೋದಿಯವರು ಇವತ್ತು ಚುನಾವಣೆ ಬಂದಿದೆ, ಹಾಗಾಗಿ ಮೋದಿಯವರು ಬಂದಿದ್ದಾರೆ. ಹಾಗೆ ಇದು ಕೇವಲ ಮೋದಿಯವರು ಚುನಾವಣೆ ಮಾಡುವಂತಕ್ಕಂಥ ಕುತಂತ್ರ ಅಷ್ಟೇ. ಅದು ಬಿಟ್ಟು ಧರ್ಮ ಧರ್ಮಗಳ ಮಧ್ಯೆ ಹೊಡಿತಾರೆ ಅನ್ನೋದು ಎಲ್ಲರೂ ಕೂಡ ಗೊತ್ತಿದೆ. ಹಾಗಾಗಿ ನಮ್ದೇನು ಅಂತಾರೆ ಕಾಂಗ್ರೆಸ್ ಸಿದ್ಧಾಂತ ಇಷ್ಟೇ, ನಾವು ಬಡವರ ಪರ, ಶೋಷಿತರ ಪರ, ದೀನದಲಿತರ ಪರ ನಿಂತಿರ್ತಕ್ಕಂಥ ಯಾವುದಾದ್ರು ಒಂದೇ ಒಂದು ಪಕ್ಷದ ಕಾಂಗ್ರೆಸ್ ಪಕ್ಷ ಮಾತ್ರ. ಹಾಗಾಗಿ ನಮಗೆ ಈ ದೇಶದಲ್ಲಿ 60 ವರ್ಷಕ್ಕಿಂತ ಹೆಚ್ಚು ಅವಕಾಶ ನಮ್ಗೆ ಕೊಟ್ಟಿದ್ದಾರೆ. ಹಾಗಾಗಿ ಜನ ಬುದ್ಧಿವಂತರಿದ್ದಾರೆ. ಈ ಬಾರಿ ಮತ್ತೊಮ್ಮೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದೇ ಬರುತ್ತೆ ಸರ್, ವಿಶ್ವಾಸ ಇದೆ. ಜೊತೆಗೆ ನಮ್ಮ ಕಾಂಗ್ರೆಸ್ನವರು ಈಗೇನು ಪಂಚ ಯೋಜನೆಗಳು ಕರ್ನಾಟಕದಲ್ಲಿ ಜಾರಿ ಮಾಡಿದೆ, ಅದೇ ರೀತಿ ದೇಶದಲ್ಲೂ ಕೂಡ ಈಗಾಗಲೇ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನೇತೃತ್ವದಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಿ 5 ಗ್ಯಾರಂಟಿಗಳನ್ನ ದೇಶವ್ಯಾಪ್ತಿ ನಾವು ಸರ್ಕಾರ ಬಂದರೆ ಮಹಿಳೆಯರಿಗೆ, ಯುವಕರಿಗೆ, ದೀನದಲಿತರಿಗೆ, ರೈತರಿಗೆ, ಶೋಷಿತರಿಗೆ ಎಲ್ಲವನ್ನೂ ಕೂಡ ನಾವು ಮಾಡಿಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ಯಾವುದಾದ್ರು ಒಂದು ಪಕ್ಷ ನುಡಿದಂತೆ ನಡೀತೇವೆ ಅಂತಂದರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಸರ್. ಸುನೀಲ್ ಬೋಸ್ ಅವರು ಯುವಕರಿದ್ದಾರೆ. ಬಹುಶಃ ಇಡೀ ದೇಶದಲ್ಲಿ ನಮ್ಮದೊಂದೇ ರಾಜ್ಯ 28 ಲೋಕಸಭಾ ಕ್ಷೇತ್ರದಲ್ಲಿ ಬರೋಬ್ಬರಿ 15ರಿಂದ 17 ಜನ ಯುವಕರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಬಹುಶಃ ಸನ್ಮಾನ್ಯ ಪ್ರಸಾದ್ ಅವರು 28ನೇ ವಯಸ್ಸಲ್ಲಿ ಲೋಕಸಭಾ ಇದೇ ಕ್ಷೇತ್ರದಿಂದ ಸದಸ್ಯರಾಗಿ ಹೋದವರು, ಭಾಳ ಅತಿ ಚಿಕ್ಕ ವಯಸ್ಸಲ್ಲಿ. ಮತ್ತೊಮ್ಮೆ ಚಾಮರಾಜನಗರಕ್ಕೆ ಸುನೀಲ್ ಬೋಸ್ ಅವರಂಥ ಯುವಕರು, ವಿದ್ಯಾವಂತರು, ಕ್ರಿಯಾಶೀಲಕರು, ಜೊತೆಗೆ ಅವ್ರ ತಂದೆ ಜೊತೆ 20 ವರ್ಷಗಳಿಂದ ಒಡನಾಟದ ಇಟ್ಕೊಂಡು, ರಾಜಕೀಯದಲ್ಲ ಹಿನ್ನೆಲೆ ಇಟ್ಕೊಂಡು ಹಾಗೊಂದು ಉತ್ತಮ ಅಭ್ಯರ್ಥಿ. ನಮಗೆಲ್ಲ ಭರವಸೆ ಇದೆ ಈ ಚಾಮರಾಜ ಜಿಲ್ಲೆಯಲ್ಲಿ ಸಂಪೂರ್ಣ ಅಭಿವೃದ್ಧಿ ಅವರ ಅಧ್ಯಕ್ಷತೆಯಲ್ಲಿ ಇನ್ನು ಮುಂದಿನ 5 ವರ್ಷ ಅವರ ಆಡಳಿತದಲ್ಲಿ ಸಂಪೂರ್ಣ ನಂಬಿಕೆ ಇದೆ. ಬಡವರ ಪರ ನಿಲ್ತಾರೆ ಅನ್ನೋದು ನಾವು ಸಂಪೂರ್ಣ ನಂಬಿಕೆ. ಜೊತೆಗೆ ಯುವಕರದು ಏನು ಕಷ್ಟ ಕುಂದುಕೊರತೆಗಳು ಅದನ್ನೆಲ್ಲವೂ ಕೂಡ ಸರಿ ದಾರಿಯಲ್ಲಿ ಸಾಕ್ತಾರೆ ಅನ್ನೋದು ನನ್ನ ನಂಬಿಕೆ. ಹೌದು, ಬಹುಶಃ ಈಗ ಎಲ್ರಿಗೂ ಭಾಳ ವಿಶ್ವಾಸ ಇತ್ತು, ನಿರೀಕ್ಷೆ ಇತ್ತು. ಇಡೀ ಜಿಲ್ಲೆಯಲ್ಲಿ, ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಭಾಳ ನಿರೀಕ್ಷೆ ಇತ್ತು, ಸಿಗುತ್ತೆ ಮಾಡ್ತೀವಿ ಅಂತ. ಸನ್ಮಾನ್ಯ ಖರ್ಗೆ ಸಾಹೇಬರ ಆದೇಶದ ಮೇರೆಗೆ ನಾವು ಅದನ್ನು ಸ್ಪೋರ್ಟಿವ್ ಸ್ಪಿರಿಟಾಗಿ ತೊಗೊಂಡು ಇವತ್ತು ನಾವು ದೇಶದಲ್ಲಿ ಕಾಂಗ್ರೆಸ್ ಬರಬೇಕಾಗಿದೆ ಮತ್ತು ನಮ್ಮ ಜಿಲ್ಲೆಯಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ಸು ಬಾವುಟ ಹಾರಿಸಬೇಕಾಗಿದೆ ಅನ್ನೋ ದಿಕ್ಕಿನಲ್ಲಿ ನಾವು ಎಲ್ಲವನ್ನು ಬಿಟ್ಟು ಒಂದು ಸ್ಪೋರ್ಟಿವ್ ಒಂದು ಮನೋಭಾವದಲ್ಲಿ ಇಟ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವಿಗೆ 100ಕ್ಕೆ 100 ಶ್ರಮವನ್ನು ನಾನು ಮತ್ತು ನಮ್ಮ ತಂದೆಯವರು ಇಬ್ಬರು ಹಾಕ್ತಾಯಿದ್ದೀವಿ. ಈ ಭಾಗದಲ್ಲಿ ಖಂಡಿತ ಕಾಂಗ್ರೆಸ್ ಬಂದೇ ಬರುತ್ತೆ. ಇದರಲ್ಲಿ ನಮ್ಮ ಶ್ರಮನೂ ಕೂಡ ಅತ್ಯಮೂಲ್ಯವಾಗಿದೆ. ಸರ್, ಕಾಂಗ್ರೆಸ್ ಪಕ್ಷದ ಕೊಡುಗೆ ಬಹುಶಃ 70 ವರ್ಷದಲ್ಲಿ ನಾವು 5 ಬಾರಿ ಕಾಂಗ್ರೆಸ್ಸು ಈ ಜಿಲ್ಲೆಯಲ್ಲಿ ಆಯ್ಕೆಯಾಗಿದೆ. ಇದು ಆದರೆ 6ನೇ ಬಾರಿ ಆಗುತ್ತೆ. 5 ಬಾರಿಲಿ ಕುಡಿಯುವ ನೀರಿನ ಯೋಜನೆಗಳು, ಜೊತೆಗೆ ಸುಮಾರು ನಿರಾಶ್ರಿತರಿಗೆ ಮನೆಗಳು ಮತ್ತು ರಸ್ತೆಗಳು, NH ಹೈವೇಗಳು, ಹೀಗೆ ಹಲವಾರು ಯೋಜನೆಗಳು ಸನ್ಮಾನ್ಯ ಧ್ರುವನಾರಾಯಣ ಸಾಹೇಬರು ಇದ್ದಾಗಲೂ ಮಾಡಿದ್ದಾರೆ, ಪ್ರಸಾದ್ ಸಾಹೇಬರು ಇದ್ದಾಗಲೂ ಮಾಡಿದ್ದಾರೆ, ಹಾಗೆ ಎಲ್ಲ ಜನಪ್ರತಿನಿಧಿಗಳು ಕೂಡ ಮಾಡಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಪಕ್ಷದ ಅತಿ ಹೆಚ್ಚು ಸಾಧನೆ ಆದರೆ ಚಾಮರಾಜನಗರ ಜಿಲ್ಲೆಗೆ ಅತಿ ಹೆಚ್ಚು ಅನುದಾನಗಳನ್ನ ತಂದಿದ್ದಾರೆ, ಅತಿ ಹೆಚ್ಚು ಅಭಿವೃದ್ಧಿಗಳು ಕೇಂದ್ರದಿಂದ ಮಾಡಿದ್ದಾರೆ. ಕಳೆದ 5 ವರ್ಷದಲ್ಲಿ ನಾವು ಯಾವುದೇ ರೀತಿ ಅಭಿವೃದ್ಧಿಗಳನ್ನ ನಾವು ನೋಡಿಲ್ಲ ಕೇಂದ್ರದಲ್ಲಿ. ಹಾಗಾಗಿ ಇನ್ನು 5 ವರ್ಷ ಸಂಪೂರ್ಣ ಯಾವುದ್ಯಾವುದು ಉಳಿತಾಯ ಆಗಿದೆಯೋ, ಜೊತೆಗೆ ಹಾಸ್ಪಿಟ್ಲ್ಗಳ ಸರ್ವಿಸ್ ಆಗಿರ್ಬೋದು ಮತ್ತು ಇತರೆ ಎಲ್ಲ ಜನಸಾಮಾನ್ಯರಿಗೆ ಏನು ಬೇಸಿಕ್ ನೀಡ್ ಇದೆಯೋ ಅದೆಲ್ಲವೂ ಕೂಡ ಇನ್ನು ಕಳೆದ 5 ವರ್ಷದಲ್ಲಿ ಏನೇನು ನಮಗೆ ಗೊತ್ತಿಲ್ಲೋ ಅದು ಮುಂದಿನ 5 ವರ್ಷಕ್ಕೆ ಖಂಡಿತ ನಾವು ಕೊಟ್ಟೆ ಕೊಡ್ತೇವೆ.
ಬೀಯಿಂಗ್ ಎ ಯೂತ್ ಐಕಾನ್, ಯೂತ್ಸ್ಗೆ ಏನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್?
ಈಗಾಗಲೇ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು 1 ವರ್ಷ ಆಗಿದೆ. ಯುವ ನಿಧಿ ಕಾರ್ಯಕ್ರಮ ಕರ್ನಾಟಕದಲ್ಲಿ ಜಾರಿಯಾಗಿದೆ. ಯುವಕರಿಗೆ ಒಂದು ಉತ್ತೇಜನ ತುಂಬಲಿಕ್ಕೆ ನಮ್ಮ ಸರ್ಕಾರ ಈಗಾಗಲೇ ಆ ಯುವ ನಿಧಿ ಯೋಜನೆಯಿಂದ ಮಾಡಿದ್ದಾರೆ. ಜೊತೆಗೆ ನನ್ನಂಥ ಯುವಕರುಗಳು ಪಾರ್ಟಿಗೆ ಬಂದು ಸಂಘಟನೆ ಮಾಡಿ ನಿಮ್ಮ ನಿಮ್ಮ ಶಕ್ತಿನ ಪ್ರಾಬಲ್ಯತೆಗಳನ್ನ ನಿಮ್ಮ ನಿಮ್ಮ ಬೂತ್ ಮಟ್ಟದಲ್ಲಿ ತೋರಿಸಿದ್ರೆ ಖಂಡಿತ ನಿಮಗೆ ಉಜ್ವಲವಾದ ಭವಿಷ್ಯಗಳಿದೆ. ಜೊತೆಗೆ ನಾನೇ ಉದಾಹರಣೆ, ನಮಗೆ ಯಾವುದೇ ಕಾರಣಕ್ಕೂ ನಾನು MLA ಆಗ್ತೀನಿ ಮತ್ತೊಂದು MP ಆಗ್ತೀನಿ ಮತ್ತು ಯಾವುದೋ ಜನಪ್ರತಿನಿಧಿ ಆಗ್ತೀನಿ ಯಾವುದೇ ನಮಗೆ ನಿರೀಕ್ಷೆ ಇಲ್ಲ. ಪಕ್ಷ ನಮ್ಮ ಕೆಲಸವನ್ನು ನೋಡಿ, ನಮ್ಮ ಶ್ರಮವನ್ನು ನೋಡಿ ತಾನೇ ನಿಮ್ಮ ಮನೆ ಬಾಗಿಲಿಗೆ ಅಧಿಕಾರ ಬಂದೇ ಬರುತ್ತೆ. ಹಾಗಾಗಿ ಯುವಕರಿಗೆ ಒಂದೇ ಒಂದು ವಿನಂತಿ, ದಯಮಾಡಿ ಅದು ಇದು ಕೇಳದೆ ನಿಮ್ಮ ಬುದ್ಧಿಶಕ್ತಿಗೆ ಬುದ್ಧಿ ಕೊಟ್ಟು, ಹಾಗಾಗಿ ನಿರೀಕ್ಷೆ ಮೀರಿ ಈ ಬಾರಿ ಕಾಂಗ್ರೆಸ್ ಮತ ಹಾಕಿ. ಕಾಂಗ್ರೆಸ್ಸು ಯುವಕರ ಪರ, ಯುವತಿಯರ ಪರ ಯಾವತ್ತೂ ಸದಾ ನಿಮ್ಮಲ್ಲಿ ನಿಂತಿರುತ್ತೆ.